ಅಂತೂ ಇಂತೂ ನಾವು ಚಿಕ್ಕಮಂಗ್ಳೂರಿಗೆ ಬಂದಾಯಿತು. ನಾವು ಇವಾಗ ಮುಳ್ಳಯ್ಯನಗಿರಿ ಪೀಕಿಗೆ ಹೋಗ್ತಾ ಇದ್ದೀವಿ ಫಸ್ಟು. ನಮ್ಮ ಮದರ್ ಇಂಡಿಯಾ ಯಾಕೋ ಫೋನ್ ಮಾಡ್ತಾ ಇದ್ದಾರಲ್ಲ, ಪಕ್ಕ ಉಗಿಯಾಕೆ ಮಾಡ್ತಾವ್ರೆ.
ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋದ್ರೆ ಶುಭವಾಗುತ್ತೆ ಕಣೋ ಬಡ್ಡಿ ಮಗನೇ.
ಇಲ್ಲಿ ಚಿಕ್ಕಮಗಳೂರು ಎಕ್ಸಿಟ್ ಅಂತ ಇದೆ. ಆಹಾಹಾ, ಏನು ವೆದರು, ಏನು ಫೀಲ್ಸು, ಇದೆಲ್ಲ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಗುರು. ಫ್ಯೂಯಲ್ ಯಾಕೋ ಕಮ್ಮಿ ಇದೆ ಅನಿಸ್ತಿದೆ, ಒಂಚೂರು ಫಿಲ್ ಮಾಡಿಸ್ಕೊಂಬಿಡೋಣ. ಹಂಡ್ರೆಡ್ ಹಾಕಿ. ಈ ದುಡ್ಡು ಕಟ್ಟಾಗಿರೋದು ಮೆಸೇಜ್ ಎಷ್ಟು ಬೇಗ ರಪ್ಪ ನಂಗೆ ಬರುತ್ತೆ ಅಂದರೆ ಅಬ್ಬಬ್ಬಬ್ಬಬ್ಬ, ಏನು ಫಾಸ್ಟು, ಏನಿದು. ಆಹಾ, ಮಳೆ ಬೇರೆ ಹಾಕೊಂಡು ಗುಮ್ತೈತೆ ಗುರು. ನಿನಗಾಗಿ ತುಂಬ ನಾ ಕಾಯ್ತಿದ್ದೆ, ನೀ ಬಂದೆ. ಮಳೆ ಬಂತು, ಮಳೆ ಬಂತು,
ಮಳೆ ಬಂತು, ಮಳೆ ಬಂತು.
ಜಿಪ್ಸಿ ಅಣ್ಣ ಯಾಕೋ ರೋಡ್ ಮಧ್ಯಕ್ಕೆ ಬರ್ತಿದ್ಯಲ್ಲ ಅಣ್ಣ. ಗೋಪುರ ಬೇರೆ ನೆನೆಯುತ್ತೆ. ಜೋಳ ತಿನ್ನೋಣ, ಒಬ್ಬನೇ ಏನು ತಿನ್ನೋಣ ಗುರು, ಬೇಜಾರಾಗುತ್ತೆ. ಜೊತೆಗೆ ಯಾರಾದರೂ ಇದ್ದಿದ್ರೆ ಜೊತೇಲಿ ತಿನ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, time changes, people changes, priority changes. ಒಬ್ಬನೇ ಒಬ್ಬನೇ ಒಬ್ಬನೇ
ಒಬ್ಬನೇ ಒಬ್ಬನೇ ಮಂಜುನಾ.
ಒಬ್ಬನೇ ಪ್ರಕೃತಿ ಮಡಿಲಿನಲ್ಲಿ ಹೆಂಗಿದೆ,
ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು.
ಕ್ರೇಜಿ ಮಾತ್ರ. ರೈನ್ ಪ್ಯಾಂಟ್ ಹಾಕ್ಕೊಬೇಕಿತ್ತು, ಪ್ಯಾಂಟೆಲ್ಲ ನೆಂದೋಗುತ್ತಷ್ಟೆ. ನೋಡಿ ಎಲ್ಲಾದರೂ ಹಾಕ್ಕೊಬೇಕು. ಮತ್ತೆ ಶೂ ತೆಗಿಬೇಕು, ಅದೇ ಹಿಂಸೆ. ಅಪ್ಪಿ ತಪ್ಪಿ ಇಂಥ ರೋಡ್ಗಳಲ್ಲಿ ಏನಾರು ಸೈಡ್ ಹೊಡಿಯಕ್ಕೆ ಹೋದ್ರೆ ಚಿತ್ತಲ್ ಪತ್ತಲೆ. ಯಾವ ವಾರೇ ವಾ ವಾರೇ ವಾ, ಏನು ಬ್ಯೂಟಿ ಗುರು. ಆದ್ರೆ ಏನು ಕಾಣಿಸ್ತಾನೆ ಇಲ್ಲ, ಬರೀ ಫಾಗಲ್ಲೇ ಮುಚ್ಚೋಗ್ಬಿಟ್ಟೈತೆ. ಲೆಫ್ಟ್ ಅನ್ಸುತ್ತೆ ನಾವು. ದತ್ತಾಪೀಠ ಪ್ರಕೃತಿ ಮಡಿಲಿಗೆ ಸ್ವಾಗತ ಸುಸ್ವಾಗತ. ಮಳೆ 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 ಪ್ರೀತಿಯ ಮಳೆ. ಅಯ್ಯೋ ಗುರು, ಅದೇನೋ ಜೋಶೆ ಹೋಗ್ತೈತ ಅಲ್ಲೇ. ನೆಂದಿ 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 ಸಾಕಾಗ್ಬಿಡ್ತು ಗುರು. ಜೀವನ ಹೆಂಗಾಗ್ಬಿಟ್ಟದೆ ಅಂದರೆ ಒಂದು ಫೋಟೋ ಹಿಡ್ಸ್ಕೊಳಕ್ಕೂ ಯಾರೂ ಇಲ್ಲ ಮಗ. ಆ ರೋಡಲ್ಲ ಈ ರೋಡ್ ಅಂತ ಹೇಳಕ್ಕೂ ಯಾರೂ ಇಲ್ಲ. ಛೇ, ಏನು ಮಾಡೋದಿಲ್ಲ. ಅಬ್ಬಾ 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 ಅಬ್ಬಾ, ವೀಕೆಂಡು ಅಂತ ಜನ ಬಂದವ್ರೆ ಬಂದವ್ರೆ ಬಂದವ್ರೆ. ಯಾ ಕೇಳ್ತೀರ? ನಾವು ಬೈಕ್ನವ್ರು ಹೆಂಗೋ ಬದುಕಂಡ್ವಿ, ಇವ್ರು ಇವತ್ತು ನೋಡ್ಕೊಂಡು ಹೋಗೋ ಅಷ್ಟರಲ್ಲಿ ಮುಗೀತಾ ಕತ್ತೆ ಮುಗೀತು. ಫೋನ್ಪೇ ಇಲ್ವಾ? ಭಗವಂತ, ಏನೇನೆಲ್ಲ ಸೃಷ್ಟಿ ಮಾಡಿದ್ಯಾ ಭೂಮಿ ಮೇಲೆ. ಏನು ಸ್ವರ್ಗ ಗುರು ಇದು. ನಿಜವಾಗ್ಲೂ ನಿಮಗೆ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಆದರೆ ರಿಯಲ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಹೆಂಗಿದೆ ಅಂದರೆ ಈ ಫೀಲು ನಿಜವಾಗ್ಲೂ ಬೈಕಲ್ಲಿ ಮಾತ್ರ ಸಿಗುತ್ತೆ. ಆಹಾಹಾ, ಅದ್ಭುತ. ಆ ಕಡೆ ನಾವು ಅಲ್ಲಿ ಡಿವಿಯೇಷನ್ ತೊಗೊಂಡ್ವಲ್ಲ, ಹಂಗೆ ಆ ಕಡೆ ಹೋದರೆ ಮಾಣಿಕ್ಯಧಾರ ವಾಟರ್ ಫಾಲ್ಸು ಅದು ಎಲ್ಲ ಬರುತ್ತೆ. ನಾವು ಹೋಗ್ತಾ ಇರೋದು ಇವಾಗ ಮುಳ್ಳಯ್ಯನಗಿರಿಗೆ. ಇದು ಲೆಫ್ಟ್ ತೊಗೊಂಡು ಮತ್ತೆ ಹಿಂಗೆ ಹೋಗಿ ಹಿಂಗೆ ಇದೇ ರೋಡಲ್ಲಿ ವಾಪಸ್ ಬರಬೇಕು ಮತ್ತೆ ನಾವು ಅಲ್ಲಿಗೆ ಹೋಗ್ಬೇಕು ಅಂದರೆ. ಏನಿದೆ ಗುರು ಎಕ್ಸ್ಪೀರಿಯನ್ಸು, ಅಬ್ಬಾ ಅಬ್ಬಾ ಅಬ್ಬಾ. ರೀಲ್ಸ್ ನೋಡ್ತಾ ಇರೋರಿನ್ನ ನೋಡ್ತಾನೆ ಇರಿ, ವಿಡಿಯೋಗಳು ನೋಡ್ತಾ ಇರೋರಿನ್ನ ನೋಡ್ತಾನೆ ಇರಿ. ಲೈಟಾಗಿ ರೋಡೆಲ್ಲ ಡ್ಯಾಮೇಜ್ ಆಗಿದೆ. ಮಳೆ ಎಲ್ಲ, ಮಳೆಯಿಂದ ಯಾವ ರೋಡು ನಿಲ್ಲಲ್ಲ. ಸ್ವಲ್ಪ ಚಿಕ್ಕ ಗುಂಡಿ ಆದ್ರೂ ಅದು ದೊಡ್ಡದಾಗ್ಬಿಡುತ್ತೆ ನೀರು ನಿಂತ ನಿಂತ ನಿಂತ.
ಎಲ್ಲ ಫಾಗು, ಏನು ಕಾಣಿಸ್ತಿಲ್ಲ. ಕಾಣಿಸ್ತಿದ್ರೆ ಭಾರಿಯಾಗಿರ್ತಿತ್ತು. ಬಿಸಿಲೇ ಇರಲಿ ಮಳೆ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ,
Forest mountain I go roaming.
Shirley ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ.
Oh, Shirley madam to giving, mountain flower bringing.
ಹಾ ಬಾ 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 ಬಾ. ನಿಜ ರೋಡೇ ಏನು ಕಾಣಿಸ್ತಿಲ್ಲ. ಸುಮ್ಮನೆ ಒಂದು ಅಸಂಪ್ಷನ್ ಮೇಲೆ ಹೋಗ್ಬೇಕಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ಪಾತಾಳ ಗುರು, ಇವರೆಲ್ಲ ನಡ್ಕೊಂಡು ವೈಬ್ ಮಾಡ್ತಾ ಇದ್ದಾರೆ. ಕೆಳಗೆ ಏನು ಕಾಣಿಸ್ತಾನೆ ಇಲ್ಲ. ಮಳೆ ಬಂತಲ್ಲ, ಫುಲ್ಲು ಫಾಗ್ ಆಗ್ಬಿಟ್ಟಿದೆ. ಮಳೆ ಬಂದಿಲ್ಲ ಅಂದರೆ ಭಾರಿ ಆಗಿರ್ತಿತ್ತು ಮಾತ್ರ. ಮುಳ್ಳಯ್ಯನಗಿರಿ ತ್ರೀ ಕಿಲೋಮೀಟರ್ಸ್. ಇಲ್ಲೊಂದು ರೈಟ್ ಹೊಡ್ಕೊಂಡ್ರೆ ಸೀದಾ ಮುಳ್ಳಯ್ಯನಗಿರಿ. ಹಿಂಗೆ ಹಾರನ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಅಷ್ಟೇ, ರೋಡೇ ಗೊತ್ತಾಗಲ್ಲ ಅಪ್ಪ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಟಯರ್ ಬೇರೆ ಫ್ಲ್ಯಾಟ್ ಆಗ್ಬಿಟ್ಟೈತೆ, ಸ್ಪಿನ್ ಆಗ್ತೈತೆ, ಜಾಸ್ತಿ ರೋಲ್ ಆಗ್ತೈತೆ. ಗೂಬ್ ನನ್ನ ಮಗ ಹೆಂಗ್ ಬರ್ತಾವನು, ಕಾಮನ್ ಸೆನ್ಸ್ ಬೇಡವಾ ಗುರು. ಇಲ್ಲಿ ಯಾವ ಕಡೆ ಹೋಗ್ಬೇಕು ಅಂತಾನೂ ಗೊತ್ತಿಲ್ಲ. ಓಹೋ ಹೋ ಹೋ ಹೋ.
ಥು, ಯಾರ ಕೋತ್ ನನ್ನ ಮಗ ಮೇಲೆ ಬಿದ್ಬಿಟ್ಟ ಗುರು. ಹೆವಿ ಸ್ಕಿಡ್ ಆಗ್ತೈತಿ ಇಲ್ಲಿ ಗಾಡಿ ಅಂತೂ, ಹೆವಿ ಸ್ಪಿನ್ ಆಗ್ತೈತೆ. ನನ್ನ ಟೈರ್ ಬ್ಲೇಯರ್ ಫ್ಲ್ಯಾಟ್ ಆಗಿಬಿಟ್ಟು ನೋಡ್ತಾ ಇರ್ಬೋದು, ಫುಲ್ ಫ್ಲ್ಯಾಟು. ಇಲ್ಲೆಲ್ಲ ಪಾರ್ಕ್ ಮಾಡಕ್ಕೆ ಎಲ್ಲ ಪಾರ್ಕ್ ಮಾಡಿ ಬಿಸಾಕಿ ಹೋಗಿದ್ದಾರೆ. ನಾನು ಈ ಕಡೆ ಸೈಡಲ್ಲಿ ಹಾಕಿದ್ದೀನಿ ಫೋನು, ಗ್ಲೌಸು. ಅಯ್ಯೋ, ಇವಾಗ ಪೀಕ್ ಹೋಗೋಣ. ನಿಜವಾಗ್ಲೂ ಏನೂ ಕಾಣಿಸ್ತಿಲ್ಲ ಗುರು. ಈ ಕಡೆ ನೋಡ್ಬಿಟ್ರೆ ಬರೀ ಬೈಕ್ಗಳು, ಬರೀ ಕಾರ್ಗಳು. ಕಡೆ ಮೇಲೆಲ್ಲ ಹತ್ಕೊಂಡು ಹೋಗ್ತಾಯಿದ್ರು, ನಾನು ಹೋಗ್ತೀನಿ. ಮೇಲೆ ಹೋಗೋದು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಏನೋ ಇಲ್ಲೇ ಕಾಣಿಸ್ತಾ ಇಲ್ಲ, ಮೇಲೆ ಇನ್ನೇನು ಕಾಣಿಸುತ್ತೆ. ಏನು ನೋಡಿದ್ದಾಯ್ತಿಲ್ಲ. ಫೋಟೋ ಗೀಟೋ ಇಟ್ಕೊಳಕ್ಕೇನೋ ಮೂಡಿಲ್ಲ, ಫೋಟೋ ಹಿಡಿಯೋಕೆ ಯಾರೂ ಇಲ್ಲ. ಹೇಳ್ಬೇಕು ಅಂದರೆ ಯಾರಾದ್ರೂ ಕೊಟ್ಟು ಇಸ್ಕೊಬೋದು. ನೀನು ನೋಡಿದ್ದಾಯ್ತು, ಮತ್ತೆ ಫಾಗ್ ಕವರ್ ಆಗ್ತಾಯಿದೆ. ಇಲ್ಲಿಂದ ಹೊರಡೋಣ. ಗೋಪುರ ಬೇರೆ ಯಾಕೋ ಕೈ ಕೊಡಂಗೆ ಕಾಣಿಸ್ತೈತೆ, ಮಳೇಲಿ ನೆಂದು ನೆಂದೋಯ್ತಾಗಲೇ. ಅಂತೂ ಇಂತೂ ಸಕ್ಸಸ್ಫುಲಿ ಮುಳ್ಳಯ್ಯನಗಿರಿ ಮುಗಿಸಿದ್ವಿ. ಎಲ್ಲ ಬಾಯ್ಸ್ನ ಹಾಕೊಂಬಂದವ್ರೆ ನೋಡ್ರೋ, ನೋಡಿ ಕಲೀರೋ ನನ್ನ ಮಕ್ಕಳಲ್ಲಿ. ಬರ್ತೀನಿ ಬರ್ತೀನಿ ಅಂತ ಪ್ಲ್ಯಾನ್ ಮಾಡಿಸ್ಬಿಟ್ಟು ಮನೆಯಲ್ಲೇ ಕುತ್ಕೊಂಡು ರೀಲ್ಸು ವೀಡಿಯೋ ನೋಡ್ರಿ ನೋಡ್ರಿ, ನನ್ನ ವೀಡಿಯೋನೇ ನೋಡ್ರೋ ನೋಡ್ರಿ. ಆ ಮಂಜಣ್ಣನೇ ಸರಿ ಕಣ್ರ ನಿಮಗೆಲ್ಲ ಲೇ. ಆ ಮಂಜಣ್ಣ ಅವ್ನು ಯಾರೋ ಪಂಚರ್ ಹಾಕೋನಲ್ಲ ಅವನು, ಅವನೇ ಸರಿ ನಿಮಗೆಲ್ಲ ಮೋಟಿವೇಶನ್ ಕೊಡೋಕ್ಕೆ. ನೋಡ್ತಾ ಇದ್ದೀರಾ ಇಲ್ಲಿ ಮಾಣಿಕ್ಯಧಾರ.